ಹಂಗೆ
ಏನು ಮಾಡ್ತೇವೆ ಬರ್ರಿ ಅವು? ಏನು
ನಾವು ಹಂಗೆ ಇವ್ರದ್ದು ಟಮಾಟಿ ನೋಡಮ್ಮಂತ ಬಂದ್ವಿ ಅಜ್ಜ.
ಹಾಂ ಹೌದು.
ಅದಕ್ಕೆ ನೀ ಕುಂತಿದ್ದಲ್ಲ, ಅದಕ್ಕೆ ಏನು ಮಾಡಕ್ಕೆ ಕುಂತಾನ ಅಜ್ಜ ನೋಡ್ಕೊಂಡ್ ಹೋಗಮ್ಮ ಏನಾರ.
ಹ್ಞೂ
ಮತ್ತು ಕುರಿ ಹಾಲು
ಇಲ್ಲ ಇಲ್ಲ, ಅದು ಇಲ್ಲ, ಅದು ನುಚ್ಚೆಲ್ಲ ಅಕ್ಕಿಯೆಲ್ಲ ಮಾಡೋದು ಯಾರು ಉಣ್ಗಲ್ರಿ ನುಚ್ಚು ಯಾರು ಮುಟ್ಟಗಲ್ಲ.
ನುಚ್ಚು ಗಿಚ್ಚು ಕುರಿ ಹಾಲೆಲ್ಲ. ಹಾಂ, ಉಣಗಲ್ಲ ಈಗ?
ಹ್ಞೂ ನಾಯಿ ಕೆತ್ತಲವಲ್ಲ ಅಕ್ಕಿಯಲ್ಲ ನಾಯಿ ಅದೇ ಮಾಡ್ತೇನೆ ರೀ.
ಯಾಕೆ <laughs>
ನಾಯಿ ಅಕ್ಕಿಯನ್ನ ಹಾಕಿರ ಉಣ್ಬೇಕಿಲ್ಲ ಅಕ್ಕೆಲ್ಲ ತಿನ್ನಗಲ್ಲ, ತಿನ್ನ ಹೊಡೆ ತಿನ್ನಗಲ್ಲ.
ನುಚ್ಚು ತಿನ್ನಲ್ಲ ನಾಯಿ? ಹಾಂ
ಈ ನಾಜುಕ್ರ ಸೇವೆ ಬಂದ್ಬಿಟ್ಟವ್ರಿ ನಾಜುಕ್ ನಾಜುಕ್.
ಹಾಂ, ಎಲ್ಲ ನಾಜೂಕು.
ಈಗ ನಾವು ಉಣ್ತೇವೆ ಬಿಡು, ನಾ ಮೊಮ್ಮಕ್ಕಳು ಮಕ್ಕಳು ಉಣಗಲ್ಲ.
ಹ್ಞೂ
ಹ್ಞೂ ಶಾಸ್ತ್ರ ಉಣಗಲ್ಲ. ಹ್ಞೂ ಅಂದೇ ಮಾಡ್ತೈತಿ, ಇದ್ದಿದ್ದು ಹೇಳ್ಬೇಕು.
<laughs> ಹ್ಞೂ ಹ್ಞೂ
ಸಂಗಟಿ ಮಾಡಿದ್ರೆ ಬೇಕಾದ್ರೆ ಮಾಡ್ಕೊಂಡು ಉಣ್ಣಾನೆ, ನಾವು ಮಾಡಗಲ್ಲ, ಮಾಡ್ಕೊಂಡು ಉಣ್ಣು ನೀನು.
ಹ್ಞೂ
ಹಳೆ ಕಾಲ ನಮ್ಗೆ ಪುಂಡಿ ಪಲ್ಯ ಸಿಕ್ಕಿಲ್ರಿ, ಹಣ್ಣಿ ಪಲ್ಯ ಪುಂಡಿ ಪಲ್ಯ ಸಿಕ್ಕಿಲ್ಲ ನಮಗೆ.
ಹ್ಞೂ
ಇದ್ದಿದ್ದು ಹೇಳ್ಬೇಕು ನಾವು. ಇಲ್ಲ ಏನಪ್ಪ, ನಾವು ಸೌಕರ್ಯ ಇದ್ದಾರಲ್ಲ, ನಾವು ಬಡ್ರದೀವಿ.
ಹ್ಞೂ ಅಲ್ಲ ಅಜ್ಜ, ಏಸದ ಕುರಿ ಈಗ
ಕುರಿ ಒಂದು 100 ಕದ ಮ್ಯಾಕ ಅತ್ತ ಹಿಂಗೆ ಹೋಯ್ತು ಮ್ಯಾಕ.
ಎಲ್ಲಿ ಹೋಗ್ಯಾವ? ಎಲ್ಲಿ? ಹ್ಞೂ ಹ್ಞೂ ಯಾರು ಹೋಕ್ಕಾರ ಮೇಯಕ್ಕೆ?
ಮೊಮ್ಮಕ್ಕಳು ಕರ, ಮೊಮ್ಮಕ್ಕಳು ಮಕ್ಕಳು ಮೂವರು,
ಮೊಮ್ಮಕ್ಳು ಹೋಕ್ಕಾರ. ಏಸ್ ಮಂದಿ ಅಜ್ಜ ನಿಂಗೆ ಮಕ್ಕಳು? ಮಕ್ಕಳು ಮೂವರು.
ಮಕ್ಕಳು ಮೂವರು.
ಹ್ಞೂ ಹ್ಞೂ
ಮೊಮ್ಮಕ್ಕಳು ಅವ್ರು ಮಾಡಿ ಹೊಟ್ಟೆಲೆ ಒಬ್ಬತ್ತು ಇಬ್ಬರು, ಒಬ್ಬತ್ತು ಇಬ್ಬರು, ಒಬ್ಬತ್ತಿಗೆ ಒಂದು ಹೆಣ್ಣು ಒಂದು ಗಂಡ ಇಷ್ಟ, ಮತ್ತೇನು ಇಲ್ಲ.
ಹ್ಞೂ
ಭಾಳ ಮಂದಿ ಮಾಡಿಲ್ಲ.
ಹ್ಞೂ ಹ್ಞೂ ಹೊಸ್ರು ಈಗ ಕುರಿನ
ಕುರಿ ಅವ್ರ ಮಕ್ಕಳು ಬರಗಲ್ಲ, ಮೊಮ್ಮಕ್ಕಳ ನಾನು.
ಮೊಮ್ಮಕ್ಕಳು ನೀನು?
ಹ್ಞೂ ಮಕ್ಕಳು ಅವ್ರದ್ದು ಒಕ್ಕಲ್ತನ ಐತೆ ಅವ್ರದ್ದು.
ಮಕ್ಕಳು? ಹೌದನ? ಎಷ್ಟು ಎಕರೆ ಐತೆ ಹೊಲ?
ಒಂದು ಒಂದು ಇಲ್ಲಿ ಒಂದು 2.5 ಎಕರೆ ಐತಿ ಇಲ್ಲಿ, ಅಲ್ಲಿ ಒಂದು 5 ಎಕರೆ ಐತೆ.
ಹ್ಞೂ ಏನು ಮಾಡ್ರಿ ಹೊಲ್ದಾಗ?
ಅಯ್ಯ ಮೆಕ್ಕೆಜೋಳ ಹಾಕಿ 10 ಪ್ಯಾಕೆಟ್ ಹಾಕಿ ನಾವು ಮೆಕ್ಕೆಜೋಳ, ಸ್ವಲ್ಪ ಅಲ್ಲ,
ಹ್ಞೂ ಗಾವದಿಯಪ್ಪ.
10 ಪ್ಯಾಕೆಟ, ಒಂದಲ್ಲ ಎರಡಲ್ಲ.
ಹ್ಞೂ
ಹ್ಞೂ ಅಲ್ಲಿ ಒಂದು 9, ನಾವು 9 ಅಲ್ಲಿ 9, ಇಲ್ಲಿ ಒಂದು 3, ಇಲ್ಲಿ ಒಂದು 5.
ಹ್ಞೂ ಹ್ಞೂ 12 12 1 5 17 17 ಪ್ಯಾಕೆಟ್ ಮೆಕ್ಕೆಜೋಳ.
ಹ್ಞೂ ಹ್ಞೂ 17 ಪ್ಯಾಕೆಟ್ ಹಾಕಿ ನೋಡ್ರಿ. ಹ್ಞೂ ಮೆಕ್ಕೆಜೋಳ ಹಾಕಿ ನೋಡಿ, 2 ಪ್ಯಾಕೆಟ್ ಸಜ್ಜಿ
ಹ್ಞೂ 2 ಪ್ಯಾಕೆಟ್ ಸಜ್ಜಿ.
ಜಜ್ಜಿ.
ಹೊಲ ಎಷ್ಟು ಎಕರೆ ಐತೆ?
ಮತ್ತು ಹೊಲ ನೋಡ್ರಿ, ಅಲ್ಲಿ ಒಂದು 5 ಎಕರೆ ಐತೆ, ಇಲ್ಲಿ ಒಂದು 2 ಎಕರೆ ಐತೆ, ಇಲ್ಲಿ ಒಂದು 4 ಎಕರೆ ಲಾವಣಿ ಹಾಕಿದ್ದೀನಿ ಇಲ್ಲಿ, ಇಲ್ಲೇ ಐತೆ ಅದು, ದೂರ ಇಲ್ಲ, ದೂರ ಇಲ್ಲ.
ಹ್ಞೂ 7. ಹೌದನಾ?
ಅದು 1800 18,000 ಅದು ವರ್ಷ ಒಂದು ಪೀಕಿಗೆ 18,000.
ಹ್ಞೂ ಒಂದು ಪೀಕಿಗೆ 18,000. ನೀರಾವರಿಯಾ?
ಏ ಬರವಲ್ಲ ಅಲ್ರಿ ಅದು, ಬರವಲ್ಲ ಅದು, ಬರವಲ್ಲ ಬೈದಿದ್ದು ಬಿಡ್ರಿ.
ಹೊರವಲ ಹೊರವಲ ಬೆಳಿತೈತಲ್ಲ.
ಹ್ಞೂ 50 ಪ್ಯಾಕೆಟ್ 60 ಪ್ಯಾಕೆಟ್ ಆಗುತ್ತೆ ಮೆಕ್ಕೆಜೋಳ.
ಹಾಂ, ಹೌದಾ?
ಹ್ಞೂ ಇಲ್ಲ ಹುಡುಗ ದುಡಿತಾವ.
ಅಲ್ಲ ಜನ, ನೀ ಕುರಿ ಯಾವಾಗ್ಲಿಂದ ಕಾಯಕ್ಕೆ ಕುಂತಿ?
ನಾನು ಸಣ್ಣವಳ ಕುರಿಲಿದ್ದಾವಲ್ಲ.
ಸಣ್ಣವಿದ್ದ ಸಾಲಿ?
ಹ್ಞೂ ಸಣ್ಣವಳು ಸಾಲಿ ಕಲ್ತಿಲ್ಲ ಇದ್ದದ್ದು. ನಾವು 6 ಮಂದಿ ಅಣ್ಣ ತಮ್ಮಲ್ಲ, ನಾವು 6 ಮಂದಿ ಸಾಲಿ ಯಾರು ಕಲ್ತು ನೋಡ್ರಿ, 6 ಮಂದಿಯಾಗ ಯಾರು ಒಬ್ಬರು ಕಲ್ತಿಲ್ಲ ಸಾಲ, ಯಾರೇ ಕಲ್ತಿಲ್ಲ.
ಹ್ಞೂ 6 ಮಂದಿಯಾಗ ಯಾರು ಕಲ್ತಿಲ್ಲ. ಹ್ಞೂ ಬರೀ ಕುರಿ ಕಾಯ್ಕೊಂತನ ಬಂದ್ಬಿಟ್ರಿ.
ಹ್ಞೂ ಹ್ಞೂ ಅವು ನಾವು ಹೊಸರು ಬೇರೆ ಬಿಟ್ಟಿವಲ್ಲ, ಕುರಿ ತೆಗೆದ್ಬಿಟ್ನಲ್ಲ ಮೊದ್ಲ ಹೊಸರು ಬೇರೆ ಅದು, ಮತ್ತು 6 ಮಂದಿ ಬೇರೆ ಇದೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಕುರಿ ತೆಗೆದುಬಿಟ್ಟೆ ಅವನು, ಹೊಸರು ತೆಗೆದ್ಬಿಟ್ಟಿವಿ.
ಅಂದ್ರೆ 6 ಮಂದಿನೂ ಕುರಿ ಕಾಯ್ತಿದ್ರಿ ನೀವು ಅಣ್ಣ ತಮ್ರು?
ಹ್ಞೂ ಮತ್ತು ಒಬ್ಬೊಬ್ಬರು ಹಿರಿಯ ಆದಾಗ ಬಿಡ್ಕೊಂಡು ಬಂದವಳೆ ಇವ್ರು ನಾವು ಹಚ್ಬಿಡೋದು.
ಹ್ಞೂ
ಮತ್ತು ನಾನು ಕಡೆ ನನಗೆ ಇಬ್ಬರು ಸಣ್ಣದ ಬಿಡು, ಅವ್ರು ಕಾಲಿಲ್ಲ, ನಾನು ಕಾದೆ.
ಹ್ಞೂ
ಮತ್ತು ಬೇರೆ ಅದೀವಿ 6 ಮಂದಿ, ಹೊಸರು ಬೇರೆ ಆಗ್ಬಿಟ್ಟಿವಿ, ಕುರಿದಾಗ ಆಗ್ಬಿಟ್ಟು.
ಹ್ಞೂ
ಮತ್ತು ನನ್ನ ಹೊಟ್ಟೆಲಿ ಅವರಿಬ್ಬರು ಒಕ್ಕತನ ಮಾಡಿದ್ರು, ಹಿರಿಯರು ಮಾಡಿದ್ರು.
ಹ್ಞೂ
ಸಣ್ಣ ಏನು ಮಾಡ್ದೆ, ಯಪ್ಪ ಅಣ್ಣನಂತೂ ಒಕ್ಕತನ ಮಾಡಿದ್ರು, ನಾನು ಭಾಳ ಏನು ಅಂದವ ಅಲ್ಲಿ ನಮ್ಮ ಥರ ರೊಕ್ಕಲಲ್ಲಿ ಹುಡುಗ ಏನು ಮಾಡ್ಬೇಕು ಅಂದ.
ಹ್ಞೂ
ನಾವು ಬಡ್ರು ಇದ್ದದ್ದು ಹೇಳ್ಬೇಕು.
ಹ್ಞೂ
2 ಹೋರಿ ರೊಕ್ಕದ ಹೋರಿ ಇದ್ದು 20,000ಕ್ಕೆ ಹೋದವು ಅವಾಗಿನ ಕಾಲಕ್ಕೆ.
ಹ್ಞೂ 20,000 ಅವಾಗಿನ ಕಾಲಕ್ಕೆ 20,000.
ನಮಸ್ತೆಪ್ಪ ಹೋದು.
ಹ್ಞೂ
ಮತ್ತು 6 ಆಳು 7 ಆಳು ತಂದೆ.
ಹ್ಞೂ
7 ಆಳ್ಲಿದ್ದ 200 ಕುರಿ ಅವ ನೋಡ್ರಿ. ಏನಪ್ಪ ಇದ್ದದ್ದು ಹೇಳ್ಬೇಕು ಏನು 200 ಕುರಿ ಆಗ್ಯಾವ.
7 ಆಡ್ಲಿಂದ 200 ಕುರಿ. ಹ್ಞೂ ಈಗ ಅವ ಇರೋದು.
ಹ್ಞೂ ಅವ ಇರೋದು.
ಹ್ಞೂ
ನಾ ಬೇರೆಗಿಂದ ಮಾಡಿ ಮಾಡಿ ಕುರಿ ಮಾಡಿ ಏನಪ್ಪ
ಅಲ್ಲ ಈಗ ಎಷ್ಟು ದುಡಿದ್ರು ರೊಕ್ಕ ಉಳಿತಿದ್ದಿಲ್ಲ, ಅವಾಗ ಹೆಂಗೆ ಉಳಿಸ್ತಿದ್ರಿ ನೀವು?
ಅವಾಗ ಉಳಿತಿತ್ತು, ಈಗ ಉಳಿದಿಲ್ಲ ಈಗ. ಹ್ಞೂ ಅದು ಸಸ್ತಲ್ಲ ಅವಾಗ ಸಸ್ತ ರೀ.
ಅದ ಈಗ ಯಾಕೆ ಉಳಿಗಿಲ್ಲ, ಅವಾಗ ಯಾಕೆ ಉಳಿತಿತ್ತಂತ? ಹ್ಞೂ
5 ರೂಪಾಯಿ, ನಾವು 5 ರೂಪಾಯಿ ದುಡ್ತೀವಿ ರೀ ಬೆಳತನ.
ಹ್ಞೂ
ಒಂದು ಒಂದು ತೆಗೆದು ಒಂದು ಬಾಯನ್ ಒಂದು ಬರೀ 5 ರೂಪಾಯಿಗೆ ಏನಪ್ಪ 5 ರೂಪಾಯಿಗೆ ಒಂದು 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 ತೆಗಿತೀವಿ ಏನಪ್ಪ.
ಹ್ಞೂ ಹ್ಞೂ
2 ರೂಪಾಯಿ 3 ರೂಪಾಯಿ ಕಳೆ ಹೋಗ್ಯಾರ ನಮ್ಮ ಮುದಕ್ಕಿ.
ಹ್ಞೂ 2 ರೂಪಾಯ್ಗೆ 3 ರೂಪಾಯಿ ಕಳೆಯವಕ್ಕ.
ಹ್ಞೂ ಕಳೆ ಹೋಗ್ಯಾರ.
ಹ್ಞೂ ಆದ್ರೆ ಮತ್ತು ಈಗ ರೇಟನ್ನು ಜಾಸ್ತಿ ಆಗೈತಲ್ಲ ಎಲ್ಲದಕ್ಕೆ.
ಹ್ಞೂ ಹ್ಞೂ ಜಾಸ್ತಿ ನಾನು 10-10 ಸಾವಿರ ಕುರಿ ಮಾಡ್ತೀನಿ, 1 ರೂಪಾಯಿ ಇಲ್ಲ. 10-10 ಸಾವಿರಕ್ಕೆ ಒಂದು ಒಂದು ಕುರಿ ಮಾಡ್ತೀನಿ, ನಾನೇ ಮಾಡ್ತೀನಿ.
ಹ್ಞೂ
ಹಾಂ ಅವಾಗ ತೆಗಿದ್ದೆ, ಅವನ 10 ಕುರಿ ಮಗ ತೆಗಿದ್ದೆ.
ಹ್ಞೂ
10 ಕುರಿದು ಬರೀ 300 ತೆಗಿದ್ದೆ ಅವನು, ಬರೀ 300 ರೂಪಾಯಿದಾಗ ತೆಗಿದ್ದೆ.
10 ಕುರಿ 300 ರೂಪಾಯ್ಗೆ ತಂದಿದ್ದೆ, ಈಗ ಒಂದು ಕುರಿ 10,000ಕ್ಕೆ ಮಾರ್ತೀನಿ ನೀನು.
ಹ್ಞೂ ಹ್ಞೂ ಅಯ್ಯೋ 15 20 ಸಾವಿರದವ.
ಹ್ಞೂ
ಮೊನ್ನೆ 22,000ಕ್ಕೆ ಹೋದ ನಮ್ಮರಾಗ ಅದು 80 ಕುರಿ ಅದು 22,000ಕ್ಕೆ ಹೋದು ಒಂದು ಕುರಿ.
ಹೌದಲ್ಲ? ಒಂದು ಕುರಿ ಏನು ಟಗರ ಕುರಿ 22,000.
ಏ ಕುರಿಯ 22,000 ಕುರಿ ಅದು.
ಹ್ಞೂ
ಬಲ ಬಂದ ನೋಡಿ, ಹಿರಿಮನೆ ಬಲ ಬಂದಲ್ರಿ, ಆ ಬಲ ಕೊಟ್ಟೆ 80 ಕುರಿ ಕೊಟ್ಟಾರ.
ಹಾಂ ಹೌದಲ್ಲ?
ಹ್ಞೂ 22,000.
ಹ್ಞೂ ಅಲ್ಲಜ್ಜ, ಈ ಕುರಿ ಕಾಯ ಚಲೋ ಇತ್ತ ಏನು ಅವಾಗ ಕುರಿ ಕಾಯ ಚಲೋ ಇತ್ತ?
ಹ್ಞೂ ಅಂದ್ರೆ ಅವಾಗಂದ್ರೆ ಯಾವ್ದು ಇದ್ದಿಲ್ಲ ರೀ. ಈಗ ಹೆಚ್ಚು ಖರ್ಚು ಹೆಚ್ಚೈತಿ ಕುರಿ.
ಯಾಕ?
ಎಣ್ಣೆ ನಮ್ಮ ಗುಳಿಗೆ ಇವತ್ತು ಬೇರಕ್ಕೆ ಹೋಗಿನಿ 3,000 ಇಟ್ಟು ಬಂದೀನಿ.
ಹ್ಞೂ
ಸೂಜಿ ಮಾಡ್ಬೇಕಲ್ಲ ಅವನ್ನ ತಂದಿಲ್ಲ, ಸೂಜಿ ಮಾಡ್ಕೊಂತಿರ್ಬೇಕು ಅವ.
ಅವಕ್ಕೆ ಅದಕ್ಕೆ ಸೂಜಿ ಮಾಡಿಸಿದ್ದೆ?
ಅವು ಯಾವಾಗೇನು ರೋಗ ಬೇರೆ, ಈಗಿನ ರೋಗ ಬೇರೆ.
ಅವಾಗೇನು ರೋಗ ಯಾವ ಬರ್ತದವು?
ಯಾವ ಏನು ಬರ್ತದಲ್ಲ ಅದಕ್ಕೆ ಬರ್ತದಲ್ಲ ಹೊಲಕ್ಕೆ ಬರ್ತಾ ಅಡಿಗೆ ನೋವು ಮಡಿಗೆ ನೀರು.
ಬರ್ತಿದ್ದಿಲ್ಲ ಅವಾಗ. ಹ್ಞೂ
ಈಗ ಎಲ್ಲಿ ಬಳ್ಳಿ ಕೊಂಡಾಕ್ತೀವಿ, ಎಲ್ಲದು ಹಾಕ್ತೀವಿ ನಾವು ಎಲ್ಲದೀಗ.
ಹ್ಞೂ ಆದ್ರೆ ರೋಗ ಬರ್ತಾವೆ.
ಹ್ಞೂ ಇವ ಬಾ ಅವರು ಬರ್ತೈತೆ ಅವಕ್ಕೆ.
ಹ್ಞೂ ಹಿಂಗಾತಾನೆ ಈಗ.
ಹ್ಞೂ ಹ್ಞೂ ಹೆಂಗೈತೆ ಈಗ. ಅದಕ್ಕೆ ಈಗ 10,000 ರೂಪಾಯಿ ನೋಡ್ರಿ ಎಣ್ಣೆ ತಂದು ಹಾಕ್ಬೇಕು.
ಹ್ಞೂ
10,000 ಎಲ್ಲ ಏನು ಮಾಡ್ಬೇಕು ಏನು ಮಾಡ್ಬೇಕು ಅಂತ ಒಂದು 3,000 ಇತ್ತು ಎಣ್ಣೆ ತಂದು, ಇವತ್ತು ಎಣ್ಣೆ ತಂದಿನಿ, ನಾಳೆಗೆ ಹೊಸ ಸೂಜಿ ಮಾಡ್ತೀನಿ.
ಹ್ಞೂ ಹ್ಞೂ ನಾನು ಸಾಕ್ಬೇಕು ಅನ್ಕೊಂಡಿದ್ನೆ ಅದು ಕುರಿನ.
ಹ್ಞೂ ಕುರಿ ಮಾಡ
ಹ್ಞೂ ಮತ್ತು ನೀನು ನೋಡಿದ್ರೆ ಖರ್ಚು ನುಗ್ಗೈತೆ ಅನ್ನೋ ಕುಂತ್ಬಿಟ್ಟೆ.
ಯಾರು ಖರ್ಚು ಇದ್ದದ್ದ ಇದ್ದದ್ದ ಇರೋದದು. ಒಮ್ಮೆ ಖರ್ಚು ಬರ್ತೈತೆ, ಒಮ್ಮೆ ಬರಗಲ್ಲ ಹಂಗದು. ಎಣ್ಣೆ ಸುಳಿಗೆ ಆಗ ಇದ್ದದ್ದು ನೋಡ್ರಿ, ಆಗ ಮಾಡೋದ ಹಾಕ್ಯಂದ ಕುರಿಕಾಯಿ ಕೇಳ್ಕೊಂಡ್ ಹೋಗೋದು, ಕುರಿ ಕೇಳ್ಕೊಂಡು ರೊಕ್ಕ ಐತಿ ಮಾಡಿಬಿಡ್ರಿ, ಮಾಡಿಬಿಡು ರೊಕ್ಕದ್ರೆ.
ಹ್ಞೂ ಮಾಡಿಬಿಡ್ಲಾ? ಅದಕ್ಕೆ ನಾನು ಒಂದು 100 ಕುರಿ ಮಾಡ್ಬೇಕಂತ ಮಾಡಿದ್ದೆ. ಹ್ಞೂ
100 ಮಠ ನಿನ್ನ ಜೋಪ ಮಾಡ್ತೀನಿ, 100 ನಿನ್ನ ನಾನು ಹಿಡಿ ಮನೆ ಜೋಪ ಮಾಡ್ತಂತಾವು. 100 ಮಠ ಅವನು ಜೋಪ ಮಾಡ್ಬೇಕು.
ಹ್ಞೂ
100 ಆಗಿಂದೆ ಈಗ ಎಷ್ಟು ಮಂದಿ ಜೋಪ ಮಾಡ್ತಾವು.
ಹೌದಲ್ಲ?
ಹ್ಞೂ
ಅಲ್ಲಜ್ಜ, ಈಗ ಒಂದು 100 ಕುರಿ ತಂದ್ರೆ ಈಗ ನಾನು
ಹಾಂ 100 ಕುರಿ ತಂದ್ರೆ ರೊಕ್ಕ ಭಾಳ ಗೊತ್ತು, ಭಾಳ ಗೊತ್ತು.
ಭಾಳ ಹೋಗುತ್ತಾ? ಹ್ಞೂ
ನಾನು 15 ವರ್ಷ 1,10,000 ಐತೆ 10ಕ್ಕೆ ಒರೇ.
10ಕ್ಕೆ ಅಪ್ಪ 100 ಅಂದ್ರೆ ನುಗ್ಗಾತ್ರಿ ಅದು ಖರ್ಚು.
ಹಾಂ <laughs> <coughs> ಒಂದು 5 ಲಕ್ಷ ಆಗುತ್ತೆ ನೋಡ್ರಿ, 5-6 ಲಕ್ಷ ಆಗುತ್ತೆ ನೋಡ್ರಿ ಅದು.
ಹ್ಞೂ. ಹೌದಲ್ಲ?
ಹ್ಞೂ
ಅದಕ್ಕೆ ಒಂದು 100 ಕುರಿ ತರ್ಬೇಕಂತ ಮಾಡಿದ್ದೆ.
ಏನು ಅಷ್ಟೇ ಮಾಡ್ತಿದ್ದಿ, ಒಂದು 56 ತಗೊಂಬ, 46 ತಗೊಂಬ.
ಹಾಂ ಹಾಂ
ಹ್ಞೂ ಅವ್ನು ಜಪ ಮಾಡ, ಆ ಹಿಂದೆ ಹೇಳ್ತೀನಿ.
ಹಾಂ.
ಮನುಷ್ಯ ವರ್ಷ ಆಗಿಬಿಡ್ತಾನೆ ರೀ. ವರ್ಷ ಬೇಸ್ ಜಪ ಮಾಡಿದ್ರೆ ವರ್ಷಕ್ಕೆ 2 ಸೋಲು 3 ಸೋಲು ಇರ್ತಾವೆ ಈಗ.
ಹ್ಞೂ.
ಅವು ಯಾವಾಗ ಎಲ್ಲಿ ವರ್ಷಕ್ಕೆ ಒಂದು ಸೋಲು ಇರ್ತಿದ್ದೆ ಇದ್ದಿದ್ದಿಲ್ಲ.
2 ಸೋಲು ಐತವ? ಹ್ಞೂ
ಈಗ ನಮ್ಮದು ರೆಪ್ಪದಾಗ ಯಾವ ಇದು ಕುರಿ ಮತ್ತೆ ಹೊಳ್ಳಿ ಬಂದು ಅವು ಮರಿ ನೋಡ್ರಿ, ಅವು ಮರಿ ಮತ್ತೆ ಮತ್ತೆ ಹೊಳ್ಳಿ ಕಟ್ಟಿಬಿಟ್ಟ ಮತ್ತೆ.
ಹ್ಞೂ. ಹೌದಲ್ಲ?
ಹ್ಞೂ ಅವು ಜಪ ಮಾಡ್ತಾನೆ ನೋಡಿ ಬೇಸಿ ನೋಡ್ರಿ.
ಹಾಂ. ಹ್ಞೂ.
ಹ್ಞೂ ಜಪ ಮಾಡ್ತಾನೆ.
ಅಲ್ಲ, ಕುರಿ ಸಾಕೋದು ಬೆಸ್ಟ್ ಏನು ಟಗರು ಸಾಕೋದು ಬೆಸ್ಟ್?
ಹಾಂ ಹಿಂಗೆ ಹ್ಯಾಂಗೆ ಮೇಷ ಹಂಗಾಗುತ್ತೆ ಯಾಪ ಈತವ ಅವು ಈಗಿಲ್ಲ.
ಹ್ಞೂ
ಅದೇನಪ್ಪ ತೆಗೆರಿದ್ರೆ ಅವಳೆಲ್ಲ ಕಾದು ಮನೆ ಬಂದು ಗತಿ ಅದು. ಈ ವಾರ ನಾಲ್ಕು ಮರಿ ಹುಡ್ತಾವ, ಅವು ಮಾರ್ಕೊಂಡ್ ಸುಮ್ಮನೆ ಕುತ್ಕೊಬಿಡೋದ ತೆಗೆರಿದ್ರೆ.
ಹ್ಞೂ. ಟಗರು ಮರಿ ತಗೊಂಬಂದು ಒಂದು 4 ತಿಂಗಳು 3 ತಿಂಗಳು ಮೇಯಿಸಿ ಮಾರ್ತಾರಲ್ಲ.
6 ತಿಂಗಳು ಮೇಯಿಸ್ಬೇಕು ಮೇಯ್ಸಿರು.
ಹಾಂ, 6 ತಿಂಗಳು ಹಂಗೆ ಮಾಡ್ಬೇಕು ಅನ್ಕೊಂಡಿದ್ದು ನಾನು.
ಹ್ಞೂ ಹಂಗೆ ಮಾಡು ಮಾಡು.
ಅದಕ್ಕೆ ಹುಡುಗ ಏನಂದ, ಇಲ್ಲಿ ಬಾಯಲ್ಲಿ ನಮ್ಮ ಅಜ್ಜ ಅದಾನ ಎಲ್ಲ ಹೇಳ್ಕೊಡ್ತಾನಂತ ಕರ್ಕೊಂಬಂದ ಸಂಗಮೇಶ.
ಹ್ಞೂ ಏನಪ್ಪ ಮಾಡು ಕುರಿ, ಏನಪ್ಪ ಕುರಿ ಮಾಡಿದ್ರೆ ಬೇಸಿ ತಗೊಂಬರಿ ಏನಪ್ಪ ಬೇಸಲ್ಲ.
ಹ್ಞೂ. ಬೇಷಲ್ಲ. ಹ್ಞೂ
ಇದು ಬಿಡ್ತಾವೆ ಮೇಯ್ಸಿರು ವರ್ಷ 2 ಸೂಲು ಇದು ಬಿಡ್ತಾವೆ ವರ್ಷ ಬೇಸಿ ಮೇಯ್ಸಿದ್ರೆ.
ಹ್ಞೂ. ಬೇಸ್ ಮೇಯ್ಸಿದ್ರ.
ಹ್ಞೂ ವರ್ಷ 2 ಸೂಲು ಬಳ್ಳಿ ಪಳ್ಳಿ ಸೂಜಿ ಸರಿಯಾಗಿ ಎಣ್ಣೆ ಹಾಕಿ ಅಂತ ಹೋಗ್ಬಿಡು, ವರ್ಷ 2 ಸೂಲು.
ಹ್ಞೂ ಹ್ಞೂ. ಹೌದಲ್ಲ?
ಹ್ಞೂ
ಅಲ್ಲ, ಆದ್ರೆ ಮತ್ತೆ ಇತ್ತೀಚೆಗೆ ಕುರಿ ಕಾಯೋರು ಕಡಿಮೆ ಆಗಕ್ಕೆ ಕುಂತಾರಲ್ಲ, ಅದಕ್ಕೆ?
ಮತ್ತು ಅವತ್ತು ಆಗುವ ಆಗಲ್ಲ ಕಾಯಕ ಅವನು.
ಹಾಂ.
ಅದು ಮನುಷ್ಯ ಉಳಿಗಲ್ಲ ಇದಕ್ಕೆ, ಮನುಷ್ಯ ಕಾಲು ಹೋಗ್ಬಿಡ್ತಾವೆ ಇದಕ್ಕೆ.
ಯಾಕೆ? ಹ್ಞೂ ಹಾಂ.
ಅದು ರೂಢಿದ್ದು ಮನುಷ್ಯ ಬೇಸಿ ಅದು. ನಾವೊಂದು ಏನಪ್ಪ ಕಾಲವಂತ ಕಾಲವಂತ ಬಂದ್ಬಿಟ್ಟಿವಿ, ಮತ್ತು ನಾವು ಕಾದ್ವಿ, ನಮ್ಮ ಮೊಮ್ಮಕ್ಕಳು ಅವನ ಕುರಿಗೆ ಅವರ ಕಾಯ್ಕೊಂಡು ತಮ್ಮದು.
ಹ್ಞೂ ಹ್ಞೂ
ಮತ್ತು ಅವ್ರ ಮಕ್ಕಳು ಅವ್ರ ಮತ್ತು ಮೊಮ್ಮಕ್ಕಳು ಮಕ್ಕಳು ಹುಟ್ಟಿದ್ರೆ ಅವರು ಕುರಿ ಕಾಯ್ತಾರೆ ಅವ್ರದ್ದೇ ಆ ಮನೆಯಿಂದೆಲ್ಲ ಆಗ ಬಂದ್ಬಿಡ್ತಾರೆ.
ಹ್ಞೂ. ಅದು ಮತ್ತೆ ಸಾಲಿ ಮೊಮ್ಮಕ್ಕಳ ಸಾಲಿ.
ಹಾಂ ಸಾಲಿ ಬಿಡ್ರಿ, ಸಾಲಿ ಮೂವಾರು ಇಬ್ಬರು ಕಳಿಸಿ ಮೊಮ್ಮಕ್ಕಳು ಒಬ್ಬರು ಕಲಿಲ್ಲ, ಅದು ಕುರಿ ಹಚ್ಬಿಟ್ಟು ನಡ್ರಿ ಅವ್ರಿಗೆ ಐತಿ ಶಾಂತಿ.
ಹ್ಞೂ. <laughs>
ಏನಪ್ಪ ಇಬ್ಬರು ಹಚ್ಚಿದ್ದು, ಇಬ್ಬರು ನಾವು ಇಬ್ಬರು ಕಲಿಲ್ಲ, ಇಬ್ಬರು ಹೆಣ್ಮಕ್ಳು ಇಬ್ಬರು ಗಂಡು ಮಕ್ಳು ಹಚ್ಚಿದ್ದೆ, ಕಲಿಲ್ಲ ನೀವು ಐತಿ ಅಂತ ಅವ್ರ ತಂದೆಲ್ಲ ಬೇದ್ಬಿಟ್ರು, ನಡ್ರಿ ಕುರಿ ಹೋಗಿ ನಡ್ರಿ ಅಂತೇಳಿ.
ಹಾಂ. ಕಲೀಲಿಲ್ಲ. ಹ್ಞೂ. ನಾಳೆ ಹೋಗ್ರಿ ನಮ್ಮ ಅಪ್ಪನ ಜೊತೆಗೆ ಅಂದ್ಬಿಟ್ರನ.
ಹ್ಞೂ ಅಂದ್ಬಿಟ್ರು.
ಹ್ಞೂ
ಏನಪ್ಪ ಮೊಮ್ಮಕ್ಕಳದ ಕುರಿ ನಾನು ಇದ್ದದ್ದು ಹೇಳ್ಬೇಕು ನಾವು.
ಹ್ಞೂ. ಹೌದಾ?
ಅವ್ರದ್ದು ಕುರಿ ನಾನು ಕುರಿ ಮಕ್ಕಳ ಬರಗಲ್ಲ ನೋಡಗಲ್ಲ ಅವರು.
ಹ್ಞೂ ಹ್ಞೂ. ಎಲ್ಲ ಮೊಮ್ಮಕ್ಕಳ.
ಹ್ಞೂ ನೋಡೋರು ಬರೀ ಮೊಮ್ಮಕ್ಕಳ ಮೂವರು ಮೊಮ್ಮಕ್ಕಳ.
ಹ್ಞೂ.
ಏನಪ್ಪ
ಅದಕ್ಕೆ ನಾನು ಒಂದು ಸ್ವಲ್ಪ ತಿಳ್ಕನಮ್ಮ ನಿನ್ನ ಹತ್ರ.
ಮಾಡ್ಕೆ ಅದಕ್ಕೆ ಮಾಡಿ ಅದಕ್ಕೆ ಅಂತ ಅವ್ನು ಕೆಲ್ಸಗಲ್ಲ, ಇದು ಕೆಲ್ಸಗಲ್ಲ ಅವು.
ಹ್ಞೂ.
ಹ್ಞೂ ಏನಪ್ಪ ಮೇಸಾರು ಬೇಸಿ ಇರ್ಬೇಕು ಕೊಡಪ್ಪ.
ಮೆಸರು ಗಟ್ಟಿರ್ಬೇಕು.
ಹ್ಞೂ ಮೇಸಾರು ಇರ್ಬೇಕು, ಬೇಸಿ ಕಾಳಜಿ ಮಾಡಿ ಮೇಯ್ಸ್ಬೇಕು.
ಅದಕ್ಕೆ ಇಲ್ಲದಾನಲ್ಲ, ಇಲ್ಲಿ ಹಿಡ್ಕೊಂಡ್ ಕುಂತಾನಲ್ಲ ಅದನ್ನ ಫೋನ್ನ, ಆತೇನಂದ ಶೆಡ್ ಮಾಡಿ ಸಾಕಮ್ಮ ಅಂತ ಅನ್ನ ಕುಂತಾನ ಇಬ್ಬರು.
ಈ ಥರ ಇನ್ನು ಆಟ ಮಾಡಲ್ಲ.
ಅದಕ್ಕೆ ಕೇಳಮ್ಮಂತ ಅದಕ್ಕೆ ಮತ್ತೆ.
ಹಾಂ ಶರ್ಟ್ ಮಾಡಿರಿ ಬೇಸಿ.
ಹ್ಞೂ.
ಹ್ಞೂ ಹ್ಞೂ
ಅಲ್ಲ, ಈಗ ಅವಕ್ಕೆ ರೋಗ ಪಾಗ ಬರ್ತಾವಲ್ಲ.
ಆ ರೋಗ ಅಲ್ಲಿ ಅಲ್ಲಿ ನೋಡ್ಕೊಂತಿರ್ಬೇಕು, ಸೂಜಿ ಮಾಡ್ಬೇಕು, ಎಣ್ಣೆ ಹಾಕ್ಬೇಕು, ಗುಳಿಗೆ ಹಾಕ್ಬೇಕು, ಎಲ್ಲದೈತೆ ಎಲ್ಲದ ಮಾತು ಈಗ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ
ಹಂಗೆ ಅದಕ್ಕೆ ಎಲ್ಲ ತಿಳ್ಕನಮ್ಮ. ಏಯ್ ಅಚ್ಚ,
ಎಷ್ಟು
ಏ ಹಿಂದೆ ಬರ್ತ ನೋಡಿ ಅಜ್ಜ ಅದು.
ಅದು ಮಾಡ್ತಾ ನಾನು ಕುಂತಿ ಅದಕ್ಕೆ ಮಾಡ್ತಾನೆ ಆತ.
ಹ್ಞೂ.
ಆ ದಿವಸ ಕುರಿಯಿಂದ ಹೋಗ್ಬಿಡ್ತೀವಿ, ಹೋಗಿಲ್ಲ ಇವತ್ತು.
ಹೋಗಿಲ್ಲನ?
ದಿವಸ ಹೋಗ್ಬಿಡ್ತೀವಿ, ಕುರಿಯಿಂದ ಹೋಗ್ಬಿಡ್ತೀವಿ.
ಏಸದ ಅಜ್ಜ ನಾಯಿ?
ಮೂರ್ದವ ನಾಯಿ.
ಹ್ಞೂ.
ಈತ ಒಂದು 6 ತಿಂಗಳದಾನ ಅದಾನ ಇಲ್ಲಿ ನೋಡ್ರಿ ಆತ.
6 ತಿಂಗಳದ ಆಗ್ತದನಲ್ಲ?
ಅಷ್ಟೇ ಅಷ್ಟೇ ಇರ್ಬೋದು ಆತ.
ಅಲ್ಲ ರಂಗಿಗೆ ಬಂದಾನ ಮತ್ತೆ.
ಮತ್ತು ಹಾಲು ಉಣ್ತಾಳಲ್ಲ, ಅದಕ್ಕೆ ಹಾಲು ಬಿಡಿಸಿಲ್ಲ, ಈಗ ಹಾಲು ಬಿಡಿಸಿಲ್ಲ, ಹಾಲು ಹಾಕ್ತು ಅದಕ್ಕೆ ಕುನ್ನಿ ದೊಡ್ಡದಾಗಲ್ಲ ಅಂತೇಳಿ.
ಹ್ಞೂ. ನಾಯಿ ಇರ್ಬೇಕನೇ ಅಜ್ಜ ಕುರಿಯಾಗ ಒಟ್ಟು?
ನಾ ಇರ್ಲಕ್ಕರೆ ಹೆಂಗ್ರಿ ರಾತ್ರಿ ಯಾವ ನಾಯಕ, ರಾತ್ರಿ ನಾಯಕ ಅದು.
ಹ್ಞೂ ಹ್ಞೂ
ಹ್ಞೂ, ನಾಯಿ ಬೇಕು. ಅದನ್ನ ಮಕ್ಕಳು ಸ್ವಲ್ಪ ಮಾಡ್ದೆ ಮಾಡಿದ್ರೆ ಆ ನಾಯಿನ.
ಹ್ಞೂ. ಏನು ಹೆಸರು ಅಜ್ಜ ನಿಂದು?
ನಾ ಸೀತ್ಯಪ್ಪ ಅಂತ ಇದ್ದಾನೆ ರೀ, ಮಾಳೆ ಮಾಳೆ ಸೀತ್ಯಪ್ಪ ಅಂತಾರೆ ನಮ್ಗೆ.
ಹ್ಞೂ. ಇದು ಅದ ಇಲ್ಲಿ ಇದ ಊರು ನಿಮ್ದು?
ಮಾಳ್ಯಾರ ನಾವು, ಮಾಳ್ಯಾರ. ಹ್ಞೂ, ಇದೇವ್ರು ನಮ್ಮದು.
ಹುಂಚಾಳ.
ನಾವು ತಾಂಡೆ ನಮ್ಮದು, ನಾವು ಇದ್ದದ್ದು ನಾವು ತಾಂಡಿದಾರೆ, ನಾವು ನಮ್ಮನೆಯವ್ರು, ನಾವು ನಮ್ಮನೆಯವ್ರು ನಾವು.
ಹ್ಞೂ. ಲಮಣರನೇಸ್ ನೀವು?
ಇದು ಊರು ಮನೆ ಅಲ್ಲ, ಇದು ಅದಿದ್ದೆ ಇದ್ದು ಮಾತಿದ್ದು ಹೇಳ್ಬೇಕಾದ್ರೆ.
ಇನ್ನ ಅಲ್ಲ ನಾನು ಇಷ್ಟೊತ್ತನ ನಿನ್ನ.
ಏ ಇಲ್ಲ ರೀ, ನಾವೆಲ್ಲ ಅಂದ್ರೆ ನಾನು ಭಾಷೆ ನಮ್ಮ ಮಂದಿ ಭಾಷೆ ಅಲ್ಲ ರೀ.
ಹಾಂ
ಅದು ಹುಡ್ದಲ್ಲೇ ಇದ್ದೇನೆ, ಇದು ಊರ ಮನೆ ಬಂದ್ಬಿಟ್ನಲ್ಲ, ಆ ಭಾಷೆ ಹೋಗ್ಬಿಡ್ತೀರ, ಅದು ಒಟ್ಟ ಬಂದಿಲ್ಲ.
ಹಾಂ. ಬಂದಿಲ್ಲ ಆ ಭಾಷೆ. ಹ್ಞೂ. ಅಲ್ಲಜ್ಜ, ನೀ ಎಷ್ಟು ವರ್ಷದಲ್ಲಿಂದ ಕುರಿ ಕಾಯಕ್ಕೆ ಕುಂತಿ?
ಹ್ಞೂ, ನಾನು ಮತ್ತು ಒಂದು ಅಳತಿದ್ದಾಗ ಕುರಿ ಕಾಕಿದ್ದೀನಿ ಬಿಡ್ರಿ ನಾನು.
ಒಂದು ಅಳತಿ ಅಂದ್ರೆ ನನ್ನ ಆಟ ಆ ಹುಡ್ಗನ ಆಟ.
ಒಂದು ಅಳತೆ ಆ ಹುಡ್ಗನ್ ತಗತ್ತ. ಹ್ಞೂ, ಆ ಹುಡ್ಗನ್ ತಗದ ಮತ್ತು ಆತ ಮತ್ತೆ
ಒಂದು ಅಳತಿ ಅದ ನನ್ನ ಆತ ಎಲ್ಲಾರ ತೋರ್ಸ್ರ ಅಲ್ಲಿ ಒಂದು ಸ್ವಲ್ಪ ವಿಡಿಯೋದಾಗ. ಒಂದು ಅಳತಿ ಅದ ನನ್ನ ಆತ, ನನಕಿನ್ನ ಬೇಸಿ ಗಟ್ಟಿಳ ಆಳ ಅದನ್ನ.
ದಿವಸ ಎಲ್ಲ ಸಣ್ಣ ಆಗ್ತದಲ್ಲ ರೀ, ದಿವಸ ಬ ಮಾಡ ಅದಲ್ಲ, ದಿವಸ ಎಲ್ಲ ಸಣ್ಣ ಆಗ್ತದಲ್ಲ ಅದು.
ಹ್ಞೂ ಹ್ಞೂ. ಇದೇನು ಇದಾಕಿರಿ ಅಜ್ಜ?
ಮಳೆ ಬಂದರೆ ಹ್ಞೂ ಅಲ್ಲೇ ಮಕ್ಕಂತು, ಮಳೆ ಬಂದರೆ ಇಲ್ಲಿ ಮಕ್ಕಂತೀವಿ, ಮಳೆ ಬಂದರೆ ಅಲ್ಲಿ ಮಕ್ಕಂತೀವಿ.
ಅದಕ್ಕಲ್ಲ ರಾತ್ರಿ ಇಲ್ಲೇ ಮಕ್ಕಂತೀರೇನು? ಹ್ಞೂ.
ಏನಪ್ಪ ನಾನು ಮಳೆ ಬಂದರೆ ಅಲ್ಲೇ ಮಕ್ಕಂತೀನಿ ಆ ಕುರಿ ಮುಂದೆ.
ಅಲ್ಲೇ ಮಕ್ಕಂತೀರಿ ಕುರಿ ಮುಂದೆ.
ಹ್ಞೂ,
ಮರಿ ಎಷ್ಟದ ಅಜ್ಜ?
ಬರೀ ಒಂದು 20 ಇರ್ಬೋದು.
ಬರ್ತದಲ್ಲ ನೋಡಮ್ಮ ಬಾ ಅಜ್ಜ, ಅಲ್ಲಿ ಹೋಗಮ್ಮ, ಒಯ್ ಬರಮ್ಮ ಬಾ ಅಲ್ಲಿ ನೋಡಮ್ಮ ಮರಿನ.
ಏನಪ್ಪ ಅಡಿ ಅವನ ಅಡಿ ಅದಕ್ಕೆ ಅಂತ ಅವನು
ಎಷ್ಟು ತಿಂಗಳದ್ದು ಅದಾವ ಅಜ್ಜ ಮರಿ?
ಬರೀ ಒಂದು 2 ತಿಂಗಳ 3 ತಿಂಗಳದಾವ ನೋಡ್ರಿ. 3 ತಿಂಗಳು ದೊಡ್ಡ ದೊಡ್ಡ 3 ತಿಂಗಳದಾವ.
ಹ್ಞೂ. ಅಯ್ಯ ಅವನು.
ಇದೊಂದು ಅದು ಬಾಯ್ ಬೇರೆ ಮಾತು ನೋಡ್ರಿ, ಅದಕ್ಕೆ ಈ ಸೂಜಿ ಮಾಡ್ಬೇಕು, ಮತ್ತೆ ಮಾಡೋದು ಹೋಗೋದು.
ಹಾಂ.
ಅದಕ್ಕೆ ಬಾಯ್ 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 ಬಾಯ್.
ಬಾಯ್ ಬ್ಯಾನ್ ಬಂದೈತನ ಅಜ್ಜ?
ಹ್ಞೂ, ಬಾಯ್ ಬಾಯ್.
ಹೆಂಗ ಅಜ್ಜ ಬಾಯ್ ಬ್ಯಾನ್ ಅಂದ್ರೆ ತೋರ್ಸ್ ಬಾ ಇಲ್ಲಿ ಒಳಗೆ ಹೋಯ್ ಬರಮ್ಮ.
ಯಾಕೆ ಅದೇ ಮಾಡ್ತೀವಿ ಅಲ್ಲಿ ಅದು ತೂಟಿ ಬೇರೆ ಹಾಕಾವು ತಿನ್ನಗಲ್ಲ, ಮೇಗಲ್ಲ, ಕುರಿ ಮೇಗಲ್ಲ ಮೇಗಲ್ಲ.
ಅಲ್ಲ ಅದ ಬಾಯ್ ಬ್ಯಾನ್ ಅಂತಂದ್ರೆ ಹೆಂಗಿರ್ತಂತ ನೋಡು. ಹೌದಲ್ಲ, ಮೇಯ್ಗಿಲ್ಲ ಹಂಗತ್ತೆ ಮೇಯ್ಲಾರ್ದ ಸತ್ತೋಗ್ಬಿಡ್ತಾವು ಹಾಗೆ.
ಹ್ಞೂ,
ಹ್ಞೂ ಹ್ಞೂ. ಒಂದು 3 ತಿಂಗಳು ಮರಿ ಅದಾವಲ್ಲ ಅಜ್ಜ ಇವು ಅಷ್ಟು?
3 ತಿಂಗಳು ಇರ್ಬೋದು ಹೊಸ ನೋಡ್ರಿ, 3 ತಿಂಗಳದಾವ.
3 3 2 2 ತಿಂಗಳದ್ದು ಅದಾವ.
ಹ್ಞೂ, 3 ತಿಂಗಳು 2 2 ತಿಂಗಳದಾವ.
ಹ್ಞೂ
ನಿನ್ನೆ ಒಂದು 2 ವಾರ ಮುಂದೆ 100 ಕಮ್ಮಿ 7,000 ಹಂಗೆ 13 ಮರಿ ಕೊಟ್ಟೆ.
ಹ್ಞೂ. ಎಷ್ಟು?
13 ಮರಿ 7,000, 100 ಕಮ್ಮಿ 7,000.
13 ಮರಿ. 100 ಕಮ್ಮಿ 7,000 ಅಂತಂದ್ರೆ 6,900 ರೂಪಾಯಿ.
ಹಾಂ,
ಹಾಂ. ಎಷ್ಟು ಮರಿ ಕೊಟ್ಟು?
13.
13 ಮರಿ. ಹ್ಞೂ. ಆಡೋಣ ಅಜ್ಜಿದ್ರಾಗ ಏಸದ ಆಡ?
ಹಾಂ, ಆಡ್ದವ, ಆಡೋದು 10 ಆಡದವ.
10 ಆಡ.
ಹ್ಞೂ, ಆಡಿರ್ಬೇಕು ಅವು, ಆಡಿರ್ಬೇಕು, ಕುರಿಯಿಂದ ಇರ್ಬೇಕು ಅವು.
ಆಡ ಎದಕ್ಕೆ ಜೊತೆಗೆ ಹಂಗ?
ಮುಂದೆ ಕರ್ಕೊಂಡು ಹೋಕ್ಕವ
ಹಾಂ. ಆಡ್ಗನ ಕೊಚ್ಚ ಅಷ್ಟೇ ಹೋವ
ಅವು. ಅವು ಬೇಷ ಆಡು, ಅವು ಬೇಷ, ಅವು ಬೇಷ ಅಲ್ಲ. ಮನುಷ್ಯ ಒಂದು ವರ್ಷ ಆಗ್ಬಿಡ್ತಾವ್ರಿ ಆಡಿ.
ಹೌದಲ್ಲ?
ಚಲೋ ಜಪ ಮಾಡಿಬಿಟ್ರಿ 3 ಸೋಲು ಐತಾವು ವರ್ಷದಾಗ.
ಹ್ಞೂ. ವರ್ಷದಾಗ.
ಹ್ಞೂ, ಇಲ್ಲೇ ನೋಡಿ, ಯೋ ಮರಿ ನೋಡ್ರಿ, ಕೊಟ್ಟು ಮನೆ ಕೊಟ್ಟಿಲ್ಲ ತಮರಿ ನೋಡಿ, ಇದು ತಮರಿ ಅದೊಂದು ತಮರಿ ಅದು.
ಹಾಂ, ಹೌದಲ್ಲ?
ಹಾಂ,
ಟಗರು ಮರಿ ಎಷ್ಟು ತಿಂಗಳಿಗೆ ಕೊಡ್ತೀರಿ ಅಜ್ಜ?
3 ತಿಂಗಳಿಗೆ
3 ತಿಂಗಳಿಗೆ ಫಿಕ್ಸ್.
3 ತಿಂಗಳ, 2.5 ತಿಂಗಳ, 3 ತಿಂಗಳ ವ್ಯಾಪಾರ ಮಾಡಿದ್ರೆ 2.5 ತಿಂಗಳ ಹೋಗಿ ಬರ್ತಾವೆ.
ಹಾಂ, 2.5 ತಿಂಗಳಿಗೆ. 2.5 ತಿಂಗಳಿಗೆ ಹಾಲು ಬಿಡ್ತಾವನೇ ಅಜ್ಜವು?
ಹಾಲು ಬಿಡೋದಿಲ್ಲ, ನಾವು ಕೊಟ್ಬಿಡ್ತೀವಿ ಹಾಲು. ನಾವು 5 ದಿವಸ 6 ತಿಂಗಳು ಬೇಕು ಅವು ಬಿಡ್ಬೇಕಾದ್ರೆ.
ಹೌದಲ್ಲ?
ಹ್ಞೂ ಬೇಕು.
6 ತಿಂಗಳು ಬೇಕು. ಇವಕ್ಕಿಲ್ಲೇ ಮೇವು ತಂದು ಹಾಕ್ಬಿಡ್ತೀಯ ಅಜ್ಜ?
ಹ್ಞೂ, ಅಲ್ಲೇ ಹುಡುಗ ಹುಡ್ಕೊಂಬರ್ತಾವ, ಮೊಮ್ಮಕ್ಳು ತಂಬರ್ತಾವ.
ಹೌದಲ್ಲ? ಹಾಂ, ಇವಕ್ಕೇನು ಮೇವು ಹಾಕದ?
ಮೇ ಅಂದ್ರೆ ಮೇಯ್ತೇವಲ್ಲ, ಅವಲ್ಲ ದೊಡ್ಡದು ಅವಸು
ಅಲ್ಲ ಅಲ್ಲ, ಮೇವು ಯಾವ್ದು ಇದೆ ಅಂತ?
ತಪ್ರಿಗೆ ಹುಲ್ಲು ಅದು.
ತಪ್ರಿಗೆ ಹುಲ್ಲು.
ಹ್ಞೂ, ತಪ್ರಿಗೆ ಹುಲ್ಲು ಹುಲ್ಲು.
ಹ್ಞೂ, ಮುಂಜಾನೆ ಜಲ್ದಿ ತಂದು ಹಾಕಿ ಹೋಗ್ಬಿಡ್ತಾರ.
ಹಾಂ, ಹೋಗಿಬಿಡ್ತಾರೆ.
ಹಾಂ, ಅಲ್ಲ ಸರ್ಕಾರದಿಂದ ಏನಾರು ರೊಕ್ಕ ಬರುತ್ತಾ?
ಹ್ಞೂ, ಬರ್ತತ್ತ ಮಾಡಿದರೆ ಬರ್ತತ್ತ, 1 ಲಕ್ಷ ಬರ್ತತ್ತ, 2 ಲಕ್ಷ ಬರ್ತತ್ತ.
ಹ್ಞೂ, ಎಷ್ಟು ಬರುತ್ತಾ? ಹ್ಞೂ, ಸಾಲ ಕೊಡ್ತಾರನ?
ಆಮೇಲೆ ಸಾಲ ಕೊಡ್ತಾರೆ ನೋಡಿ ಮಾಡಿದ್ರೆ ಕುರಿ ಮೇಲೆ.
ಹೌದಲ್ಲ?
ನಾವು ಮಾಡಿ ಏನು ಮಾಡಿಲ್ಲ ರೀ, ನಾವು ಹೊಟ್ಟೆ ತಗೊಂಡಿಲ್ಲ.
ತಗಂದೇನು ನೀ ಯಾವಾಗಾರ? ಹಾಂ, ಒಟ್ಟ ತಗಂದಿಲ್ಲ.
ಹ್ಞೂ,
ಅಲ್ಲ ಅಜ್ಜ, ಮತ್ತೆ ಕುರಿ ಕಾರಿ ಕೊಡ್ತಾರಂತಾರಲ್ಲ, ತಗೋಬೇಕಿಲ್ಲ?
ಅಂತರ ನಾವು ಕೇಳಿ ಬಿಡ್ರಿ, ನಾವು ಕೇಳಿಲ್ಲ
ಕೇಳಿಲ್ಲ, ತಗೊಳಕ್ ಹೋಗಿಲ್ಲ.
ಕೇಳಿಲ್ಲ. ಹ್ಞೂ, ಚಲೋ ಬಿಡ್ರಿ, ಚಲೋ ಅಲ್ಲ ಅಂತ ನಮ್ಗೆ.
ಹ್ಞೂ, ಚಲೋ ಅಲ್ಲ.
ಈ ಸಲ ನಮ್ಗೆ ಬಡ್ರಿಗೆ ಹೇಳ್ಬೇಕು, ನಾವು ಬಡ್ರಿ ನಾವು ಇದ್ದಾರಲ್ಲ, ಯಾವ್ರು ಬಂದ್ರೆ ಕಟ್ಟ ಎಲ್ದು ಹೊತ್ತ ಬಂದ್ಬಿಟ್ರೆ ಏನು ಮಾಡ್ತೀರಿ?
ಹ್ಞೂ,
ಅದನ್ನ ಕೊಟ್ಟದ ಬಂದದ್ದಲ್ಲ.
<laughs>
ಅಯ್ಯ, ನಾವೆಲ್ಲ ಏನಪ್ಪ ಅವು ಬಂದು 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 ಬಂದ್ಬಿಡ್ತಾರೆ.
ರೊಕ್ಕ ಇಲ್ದತ್ನಾಗ ಬಂದ್ಬಿಡ್ತಾವ ಕಟ್ಟದ. ಹಾಂ
ಏ ಕೊಡ್ರಪ್ಪ ಹೇಳ್ರಿ ಅನ್ಬೇಕು, ಏ ಕೊಡ್ರಿ ನಮ್ಗೆ ಅನ್ಬೇಕು ಅವರು.
ಹ್ಞೂ, ಅಲ್ಲ ಅಜ್ಜ, ಜೀವನದಾಗ ಎಂದ ಸಾಲ ಮಾಡಿಲ್ಲ ನೀನು?
ಅದಕ್ಕೆ ಮಾಡಿಲ್ರಿ ಅದು ಮಾತು. ಸಾಲ ಮಾಡಿ 1 ಲಕ್ಷ ರೂಪಾಯಿ ಸಾಲ ಐತ್ರಿ.
ಹ್ಞೂ, ಎಷ್ಟು?
ನಾನು ಮಾಡೋವನಲ್ಲ, ಮಕ್ಕಳು ಮಾಡ್ಯಾರ, ನಾ ಮಾಡೋವಲ್ಲ.
1 ಲಕ್ಷ ಐತೆ.
ಅಂದ್ರೆ ಆ ವಾರ್ಷ ಮಾಡಿದ್ರೆ ನಾನು ಗುರ್ತಿಲ್ಲ.
ಹಾಂ
ನಾ ಕುರಿ ಮಗಳಕ್ಕೆ ಹೋಯ್ತು.
ಹಾಂ
ಇಲ್ಲ, ನಮ್ಮ ಮೊಮ್ಮಕ್ಕಳು ತೆಗಿಸ್ಕೊಂಬಂದಾರ.
ಹ್ಞೂ,
ಅವ್ನು ಇಸ್ಕೊಂಡಾರ, ಲಕ್ಷ ಇಸ್ಕೊಂಡಾರಲ್ಲ, ಕೊಟ್ಟಿಲ್ಲ. ನಾಲ್ಕು ಮತ್ತೆ ಕೊಡ್ಬೇಕು ಅವರು. ಏನಪ್ಪ ನಿಮ್ಮ ಹತ್ರ ಕೇಳಂತಾರೆ ಅವ್ರು, ನಮ್ಮ ಹುಡ್ರ ಮಕ್ಕಳು.
1 ಲಕ್ಷ ಸಾಲ ಐತೆ ಅಜ್ಜಂದು, 1 ಲಕ್ಷ ಸಾಲ ಐತಂತ.
ಸಾಲ ಐತಿ, ಸಾಲ ಐತಿ ನೋಡಿ, ಇದ್ದದ್ದು ಕಸಗ ನೀನು.
ಹ್ಞೂ, ಗಳಿಕೆ ಎಷ್ಟೈತಪ್ಪ?
ಹ್ಞೂ, ಏ ಗಳಿಕೆಲ್ಲ ಒಂದೇ ಅಲ್ಲೊಂದು ಹೊಲ ಹಿಡ್ದಿಲ್ಲ ರೀ, ಅದಕ್ಕೆ 15 ಲಕ್ಷ ಹೋಗ್ಯಾವ.
<laughs> ಹಾಂ
ಇವು ಬರೀ 1.5 ಎಕರೆಕ್ಕೆ.
ಹಾಂ, 15 ಲಕ್ಷ ಹೋಗೈತಿ.
ಹ್ಞೂ, 15 ಲಕ್ಷ ಹೋಗ್ಯಾವ.
1.5 ಎಕರೆ ಹೊಲ ಹಿಡ್ದು.
ಹೊಲ ಹಿಡ್ದೀನಿ.
ಹ್ಞೂ, ಅದಷ್ಟನೇ ಜಾಸ್ತಿ ನಿಂದು.
ಹ್ಞೂ, ಅದು ಗಳಿಕೆ ಹೋತದ ಅಲಾಗ.
ಹಾಂ, ಅಲ್ಲ ಆಸ್ತಿ ಅದು ಒಂದ ಮಾಡಿರೋದು.
ಆಸ್ತಿ ಒಂದೇ ಮಾಡ್ರಿ, ನಮ್ಮ ಮನೆ ಆಸ್ತಿ ಅದು ಐತಿ ರೀ.
ಹಾಂ
ಮನೆ ಆಸ್ತಿ 4 ಎಕರೆ ಅಲ್ಲೇ ಐತೆ. ಅದ್ರ ಬಗಲ, ಅದು ಬಗಲ ಇದ್ದಲ್ಲ ಹಿಡಿದು ಹೊಲ ಹಿಡಿದು ಅದನ್ನ ದೀಡ್.
ಹಾಂ, ಅಲ್ಲ ಕುರಿ ಸಾಕಿದ ಮ್ಯಾಗ ನೀನು
ಏ ಕುರಿ ಮಾಡಿ ಸಾಕಿ ಮೇಲೆ ಮಾಡಿಲ್ಲ ರೀ ಅದು. ಈ ಮನೆ ಭಾಳ ಚಚ್ಚ ವರ್ಷ ಹಿಡ್ದೀನಿ ನೋಡಿ ಅದನ್ನ.
ಮಾಡಿಲ್ಲಲ್ಲ? ಹಾಂ, ಬರೀ ಮತ್ತೆ ಅಷ್ಟು ಮಂದಿ ಮಕ್ಳ ಖರ್ಚು, ಮಕ್ಕಳ ಮದುವೆ ಮಾಡೋದು ಖರ್ಚು.
ಹಾಂ, ಮದುವೆ ಮಾಡೋದು ಮದುವೆ ಹೋಗ್ತಾಳ್ರಿ ದುಬಾರಿ ನೋಡಿ. ಈಗ ಇಬ್ಬರು ಹೆಣ್ಮಕ್ಳು ಮಾಡ್ಕೊಂಡಿನಿ, ಮೂವರು ಗಂಡು ಮಕ್ಳು ಮಾಡೀನಿ, ಮತ್ತು ಮೊಮ್ಮಗನ ಲಗ್ನ ಮಾಡೀನಿ ಈಗ.
ಹಾಂ ಹಾಂ, ಹೆಣ್ಮಕ್ಳು ಇಬ್ರದು, ಮೂವರ್ದು ಗಂಡು ಮಕ್ಕಳು, 5 ಮಂದಿದು,
ಹಾಂ, ಈಗ ಮೂವರು ಗಂಡು ಮಕ್ಕಳದು. ಹಾಂ, ಮತ್ತೆ ಹಾಂ 5 ಮಂದಿ ಒಬ್ಬ ಮೊಮ್ಮಗಂದು.
ಒಬ್ಬ ಮೊಮ್ಮಗಂದು ಲಗ್ನ ನೀನ ಮಾಡಿ.
ಹ್ಞೂ, ನಾನು ಮಾಡೀನಿ.
ಅಬ್ಬಾಬಾಬಾಬಾಬಾಬಾ, ಅದ್ಭುತ ನೋಡಿ ಸ್ನೇಹಿತರೆ, ಇವತ್ತು ನಾವು ಎಷ್ಟೆಲ್ಲ ದುಡಿದ್ರೂ ಏನೂ ಗಳಿಸೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಅಂಥದ್ರಲ್ಲಿ ನಮ್ಮ ಬಿಟ್ಟೆ.
ನಿಮ್ಮ ತಾವ ರೊಕ್ಕ ಐತ್ರಿ, ನಮ್ಮ ತಗ ಏ ಎಲ್ಲ ಎಲ್ಲ ಐತ್ರಿ.
ಏ ಎಲ್ಲೈತೆ ಅಜ್ಜ ರೊಕ್ಕ ಎಲ್ಲ ನೋಡಿಲ್ಲ.
ನೋಡಪ್ಪ ಹುಡುಗ, ಇವತ್ತು ರೊಕ್ಕ ಇರ್ತೈತೆ, ನಮ್ಮ ತಾಗ ಒಕ್ಕಲ್ ಸೇರ್ತಾ ಇದೆಯಲ್ಲ.
ಏ ನೋಡಲ್ಲ ಈಗ ಬರೀ ರೊಕ್ಕನ ಕಾಣ್ತಾವ ನೋಡಲ್ಲ ಬನ್ನಿ.
ಇಲ್ಲ ಒಕ್ಕ ರೊಕ್ಕ ಅದು ಅದು ಪರ್ಸ್ ಇರ್ಬೇಕ್ರಿ ನಮ್ಗೆ.
ಹಾಂ
ಏನೋ ಪರ್ಸ್ನಾಗ 1000 2000 ಇರ್ಬೇಕು.
ಹ್ಞೂ
ಏನಾರ ನಿಂತ್ರ ಆಚೆ ಒಳಗೆ ಹೋಗಿ ಎಣಿತಾರ. ನಾನು ಹೋಗಿ ಬೈಕ್ ಐತೆ, ಹಾಕಿದ್ರೆ ತಂದು ಬಿಡೋದು.
ಹಾಂ ಗಾಡಿ ಹೊಡಿತೇನೆ ಅಜ್ಜ?
ನಾ ಬರಗಲ್ಲ, ಮೊಮ್ಮಕ್ಕಳು ಹೊಡಿತಾರೆ.
ಹಾಂ ಹೊಡಿಗಲ್ಲಲ್ಲ?
ಹ್ಞೂ, ನಾವು ಹೊಡಿಗಲ್ಲ. ಇಲ್ಲ, ಹೊಡಿಗಲ್ಲ.
ಹ್ಞೂ
ಮಕ್ಕಳು ಹೊಡಿತಾರ, ಮೊಮ್ಮಕ್ಕಳು ಹೊಡಿತಾರ.
ಹ್ಞೂ ಹ್ಞೂ ಹಂಗ ಸರಿ ಅಂದಾರಪ್ಪ. ಬರಂದು ಯಾಗಾರ ಹೋಯ್ ಬರ್ತೀವಿ.
ಹೋಯ್ ಹೋಯ್ ಹೋರಿ ಹೋಯ್ ಹೋರಿ ಹೋಯ್ ಹೋಯ್ ಬರ್ರಪ್ಪ, ಬರ್ರಿ, ಹೋಗ್ರಿ ಹೋಗ್ರಿ.
ಕೊಪ್ಪಳ ಹೋಗ್ಬೇಕು, ಮಳೆ ಬರ್ತ ಮತ್ತಿದು ಮಾಡಾಗೈತೆ.
ಮೈ ಬರ್ತಾ ಹೋಗ್ರಿ, ಮಾಡಿ ಮಾಡಿ ಆತು ಹೋಗ್ರಿ.
ಹಾಂ ನೋಡಿ ಸ್ನೇಹಿತರೆ, ಇವತ್ತು ನಾನು ಇಲ್ಲಿ ಬೇರೆ ವಿಡಿಯೋಕ್ಕಂತ ಬಂದೆ, ಆದ್ರೆ ನಮ್ಮ ಸೀತಪ್ಪ ಅಜ್ಜಾರ್ ಕಂಡ್ರು ಅಲ್ಲಿ ಕೂತಿದ್ರು. ಸೊ ಸುಮ್ಮನೆ ಹೋಗಿ ಮಾತಾಡ್ಸಮ್ಮಂತ ಮಾತಾಡ್ಸ್ಕೊಂಬಂದೆ. ಸಣ್ಣ ವಯಸ್ಸಿದ್ದಲ್ಲಿ ನಾನು ಕುರಿ ಕಾಯ್ತಿದ್ದಾರಂತೆ. ಆ ಕುರಿ ಕಾದದ್ದು ದುಡ್ಡಿಂದನೇ ಒಂದು 5 ಮಕ್ಕಳದು, ಅಂದರೆ ಒಂದು ಇಬ್ಬರದ್ದು ಹೆಣ್ಮಕ್ಳದು, ಒಂದು 3 ಜನ ಗಂಡು ಮಕ್ಕಳದು ಮಕ್ಕಳು ಮದುವೆ ಮಾಡೋದಲ್ಲದೆ ಇತ್ತೀಚೆಗಷ್ಟೇ ಒಬ್ಬರು ಮೊಮ್ಮಗಂದನು ಮದುವೆ ಮಾಡಿದ್ದೀನಿ ಅದ ರೊಕ್ಕಲಿಂದ ಅಂತ ಹೇಳಿದ್ರು. ನೋಡಿ ಎಷ್ಟು ಅದ್ಭುತವಾದಂಥ ಜೀವಿಗಳು ಇವರೆಲ್ಲ, ಸರಳ ಜೀವಿಗಳು. ಅವರಿಗೆ ಏನು ಅಂದರೆ ಏನು ಹೊರಗಿನ ಪ್ರಪಂಚದ ಬಗ್ಗೆ ಗೊತ್ತಿರಲ್ಲ, ಅಂಥದ್ದು ಅಷ್ಟೆಲ್ಲ ಸಾಧನೆ ಮಾಡ್ತಾಯಿದ್ರಲ್ಲ, ನಿಜವಾದ ಸಾಧಕರು ಅಂತಂತಂದರೆ ಇವ್ರನ್ನೇ ಅಂತ ಹೇಳ್ಬೋದು ಸ್ನೇಹಿತರೆ. ಅನಕ್ಷರಸ್ಥರು ಅಂತೆಲ್ಲ ನಾವು ಮಾತಾಡ್ಬೋದು, ಏನೇ ಮಾತಾಡ್ಬೋದು, ಆದರೆ ಅವ್ರದ್ದು ಸಾಧನೆ ಅನ್ನೋದಿದೆಯಲ್ಲ, ಅದು ತುಂಬ ಅದ್ಭುತವಾದಂಥ ಸಾಧನೆ ಸ್ನೇಹಿತರೆ. ನಂಗಂತಾರೆ ನಮ್ಮ ಸೀತಪ್ಪಾಜಿ ಅವ್ರನ್ನ ಮಾತಾಡಿಸಿ ಭಾಳ ಖುಷಿ ಆಯಿತು. ಮುಗ್ಧ ಜೀವಿಗಳು ನೋಡಿ, ಈ ಥರದ್ದು ವ್ಯಕ್ತಿಗಳು, ಈ ಥರದ ಜೀವಿಗಳು ನಮಗೆ ಉತ್ತರ ಕರ್ನಾಟಕ ಭಾಗದಲ್ಲಿ ಎಲ್ಲೆಲ್ಲೂ ಹೋದ್ರೆ ಸಿಗ್ತಿರ್ತಾರೆ. ಭಾಳ ಖುಷಿ ಆಯಿತು. ಬನ್ನಿ ಸ್ನೇಹಿತರೆ, ಇದೇ ಥರದ ಅದ್ಭುತವಾದಂಥ ವ್ಯಕ್ತಿತ್ವದ ಜೊತೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ. ನಿಮ್ಗೇನಾದ್ರು ಇಷ್ಟ ಆಗಿತ್ತಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮಾತ್ರ ಮರೆಯೋಕೆ ಹೋಗ್ಬೇಡಿ. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.